ಲಾ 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 ಲಾ.
ಅಯ್ಯೋ, ಬಾಯಲ್ಲಿ ಮುನ್ನಾಕಂತ ಹೋಗತ್ತಾಗೆ. ಅದೇನೋ ಫೋನ್ ಮಾಡಿ ಸಾಯ್ಸನು ಅಲ್ಲ. ಆ ಮುಂಡೆ ಅದೆಲ್ಲ ಹೋಗು ಓದ್ಕೊ ಕೂತಿದ್ದಾಳೆ, ಗೊತ್ತಿಲ್ಲ ನನಗೆ. ಅವು ಎಲ್ಲೋಗಿದ್ದಾಳೆ ಏನೋ ಗೊತ್ತಿಲ್ಲ ಅಂತ ಅಂದರೆ ಹೇಳಿದ ಮಾತನ್ನೇ ಕೇಳಲ್ಲ. ನನಗೆ ಯಾಕೆ 16 ಸತಿ ಫೋನ್ ಮಾಡೋನು? ಇವ್ನು ಬರ್ಬರ್ ಬಂದು ಹೋಗಕ್ಕನು ಹೋಗು. ಯಾರು ಹೋಗಾಕತ್ತಾಗ ಇವ್ನಿಗೆ ಏನಾರು ಅಷ್ಟೊಂದು ಬಸ್ಸು ಕಾರ್ ಎಲ್ಲ ಸಿಗ್ತಾವಲ್ಲ, ಆರ ಯಾಕಾಯ್ಕಿವಿ ನನ್ನ ಮಗನ್ನ? ನನ್ನ ಯಾಕೆ ಹಿಂಗೆ ಜೀವ ತೆಗ್ದನು? ಒಳ್ಳೆ ಸರಿ ಆಯ್ತು ಅಂತ ಹಾಕು. 16 ಸತಿ ಫೋನ್ ಮಾಡ್ತಾನೆ ನನಗೆ, 16 ಸತಿ ಆಯ್ತು.
ಲಾ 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 ಲಾ.
ಅಲ್ಲ ಸಾ, ಹೇಳಿ ಸಾ.
ಕಮಲಮ್ಮರೇ, ಏನು ಹೇಳಲೇ ಇಲ್ಲ. ನಾನು ಸಂಜೆ ಫೋನ್ ಮಾಡ್ತೀನಿ ಅಂತ ಹೇಳಿದ್ರಲ್ಲ, ಏನು ಕಮಲಮ್ಮರೇ, ಏನು ಯಾವ ವಿಷಯನೂ ಹೇಳಲೇ ಇಲ್ಲ?
ಅಯ್ಯೋ ಸಾ, ಯಾವ ವಿಷಯ ಸಾ?
ಏನು ಕಮಲಮ್ಮರೇ, ಏನು ಗೊತ್ತಿಲ್ಲ ಅನ್ನೋ ಥರ ಮಾತಾಡ್ತಿರಲ್ಲ. ಲತಾ ಅವ್ರು ಎಲ್ಲಿ ಹೋಗಿದ್ದಾರೆ? ನಾನು ಫೋನ್ ಸ್ವಿಚ್ ಆಫ್ ಮಾಡ್ಕೊಂಡಿದ್ದಾರೆ ಫೋನ್. ನಾನು ಫೋನ್ ಮಾಡಿದ್ದೀನಿ, ನಿನ್ನೆ ಮೊನ್ನೆಯಿಂದನೂ ಫೋನ್ ಮಾಡ್ತಾ ಇದ್ದೀನಿ, ಫುಲ್ ಸ್ವಿಚ್ ಆಫ್ ಸ್ವಿಚ್ ಆಫ್ ಅಂತ ಬರ್ತಾ ಇದೆ. ನಿಜವಾಗ ನನಗೆ ಆಗ್ತಾನೇ ಇಲ್ಲ. ನನಗೆ ಅವ್ರ ಜೊತೆ ಮಾತಾಡಲಿಲ್ಲ ಅಂದರೆ ಇರೋಕ್ಕೆ ಆಗ್ತಾ ಇಲ್ಲ. ಇವಾಗ ಏನಾಗಿದೆ, ಯಾಕೆ ಹಿಂಗೆ ಇವರು ಇಷ್ಟು ಮುನ್ಸ್ಕೊಟ್ಕೊಂಡಿದ್ದಾರೆ?
ಅಯ್ಯೋ ಸಾ, ಹೇಳ್ತಲ್ವ ಸಾ, ಅವಳ ಗಂಡನ್ಗೆ ಸಿಕ್ಕಾಕಬಿಟ್ಲು ಅಂತ ಹೇಳಿಲ್ವಾ? ಆಮೇಲೆ ಊರಲ್ಲೆಲ್ಲ ಫೋಟೋಗಳು ಎಲ್ಲರೂ ಫೋನಿಂದ ಫೋನ್ಗೆ ಫೋನಿಂದ ಫೋನ್ಗೆ ಕಳಿಸ್ಕೊಂಡು ಕುಂತವ್ರೆ ಕನ್ಸ. ಹೇಳ್ನಿಲ್ವ ನಿಮಗೆ?
ಸರಿ ಆಯ್ತಲ್ಲ ಇವಾಗ, ಈಗೂ ಗಂಡಂಗೆ ಗೊತ್ತಾಗಿದೆ, ಈಗ ಬಂದುಬಿಡ್ಬೇಕಲ್ವ ನನ್ನ ಜೊತೆ. ಅದು ಬಿಟ್ಬಿಟ್ಟು ಫೋನ್ ಸ್ವಿಚ್ ಆಫ್ ಮಾಡ್ಕೊಂಡಿದ್ದಾರಲ್ಲ ಇವರು, ಏನು ಗೊತ್ತಾಗಲ್ವ ಇವ್ರಿಗೆ?
ಅಯ್ಯೋ, ಅದೇನೋ ಕಾರಣ ಕನ್ಸ, ನಮ್ಗೆ ಏನು ಗೊತ್ತು ಸಾ? ಅಯ್ಯೋ, ಜನಗಳು ನನ್ನ ದೂರ್ತಾರೆ ಕನ್ಸ. ಇವ್ರ ಜೊತೆ ಕೆಲ್ಸಕ್ಕೆ ಹೋಯ್ತಿದ್ಲು ಹೋಯ್ತು ಹೋಯ್ತಿದ್ಲು ಅಂದ್ಕೊಂಡು ನನ್ನ ದೂರ್ತಾರೆ. ಅದಕ್ಕೆ ನಾನು ಅವಳು ಸವಾಸಕ್ಕೆ ಹೋಗಿಲ್ಲ, ನಾನು ಫೋನೇ ಮಾಡಿಲ್ಲ ಅವಳಿಗೆ. ಅದೇ ಹಾಕ್ಬೇಕು, ನಮ್ಮ ಮಟನ್ ಸರಿ ಇಲ್ಲ ನನ್ನ ಗಂಡ, ಇನ್ನು ಗೊತ್ತಾಗ್ಬಿಟ್ರೆ ಕತ್ತರ್ಸಾಕ್ಬಿಡ್ತಾನೆ. ಅದೇ ಯಾಕೆ ಸರ್ ನಮಗೆ? ಈಗ ನಾನು ಯಾವತ್ತಾರು ಹೇಳಿದ ನಿಮಗೆ ಲವ್ ಮಾಡಿ ಅಂದ್ಬಿಟ್ಟು? ಅವಳಿಗೆ ಹೇಳಿದ, ನಿಮ್ಗೆ ಹೇಳಿದಾರೆ, ನಮಗೆ ಯಾಕೆ ಸಾ? ನಿಮ್ಮ ಕಂಡಂಗೆ ನಾನು ಯಾವ ಸುದ್ದಿಗೆ ಹೋಯ್ಕಿಲ್ಲ, ರಾಧಿಗೆ ಹೋಯ್ಕಿಲ್ಲ, ಗೊತ್ತಿಲ್ಲ ನಿಮಗೆ.
ಏಯ್ ಮುಚ್ಚಮ್ಮ, ಸಾಕು ಬಾಯ್ನ. ಅಲ್ಲಮ್ಮ, ನಿನಗೇನು ಬುದ್ಧಿಲ್ವಾ ನಿನಗೆ? ನನಗೇನು ಗೊತ್ತಿತ್ತ ಅವಳ ಬಗ್ಗೆ, ಲತನ್ ಬಗ್ಗೆ? ಹೇಳಿದ್ದೆಲ್ಲ ನೀನೇ ತಾನೇ, ಒಳ್ಳೆ ಹುಡುಗಿ ಹಾಗೆ ಹೀಗೆ ಅಂತ ಹೇಳಿ ನನ್ನ ತಲೆಗೆಡ್ಸ್ಬಿಟ್ಟು ಇವಾಗ ಏನು ಗೊತ್ತಿಲ್ಲ ಮಳ್ಳಿ ಥರ ಆಗ್ತಾ ಇದೆಯಾ ನೀನು?
ಅಲ್ಲ ಕನ್ಸ, ಒಳ್ಳೆ ಹುಡುಗಿನೇ ಇವತ್ತು ನೀನು ಕೆಟ್ಟ ಹುಡುಗಿ ಅಂತ ಇದ್ದಾನ ಸರ್. ನಾನೇನು ಮಾಡೋಣ ಸರ್, ನೀವೇ ಹೇಳಿ, ನಾನು ಏನು ಮಾಡೋಣೆ?
ಏನು ಮಾಡೋಣಂದ್ರೆ ಏನು ನಾಟಕ ಆಡ್ತಾ ಇದೀಯಾ ನೀನು? ನನ್ನ ಹತ್ರ ಎಷ್ಟು ಇಸ್ಕೊಂಡಿದ್ಯಾ ನೀನು? ಅವಳನ್ನ ನಿಮಗೆ ಮೀಟ್ ಮಾಡಿಸ್ತೀನಿ, ಅವಳ ಜೊತೆ ನಿಮ್ಮನ್ನ ಮದುವೆ ಮಾಡಿಸ್ತೀನಿ ಅಂತ ನೀನು ಕಮಿಷನ್ ಇಸ್ಕೊಂಡಿಲ್ಲ? ಹೇಳಮ್ಮ, 5 ಲಕ್ಷ ದುಡ್ಡು ಇಸ್ಕೊಂಡಿದ್ಯಾ ನೀನು, ಮರ್ತ್ಬಿಟ್ಟಿದ್ಯಾ?
ಸರ್ ಇಲ್ಲ ಅನ್ನ ಸರ್, ದೇವ್ರ ಹಣೆಗೂ ಇಲ್ಲ ಸರ್. ನನಗನ್ನ ಸಾ ಇವತ್ತು ನಾನು ಹೇಳ್ತೀನಿ ಕೇಳ್ಕೊಬಿಡಿ. ನೀವೇನಾರು ಅನ್ಕೊಳ್ಳಿ, ನೀವು 5 ಲಕ್ಷ ದುಡ್ಡು ಕೊಟ್ಟಿರೋದ್ರಿಂದ ನಾನು ಲೋನು ಕಟ್ಬಿಟ್ಟು ನಾನು ನನ್ನ ಮನೆ ಇವತ್ತು ಮನೆ ಒಳಗೆ ಕುಂತೀನಿ ನಾನು ಸರ್, ಲೋನ್ ಕ್ಲಿಯರ್ ಮಾಡ್ಕೊಂಡು. ಸರಿಯಾ ಸರ್? ನಿಮ್ಮ ಋಣ ನನ್ನ ತಲೆ ಮೇಲೆ ಅದೇ ಸರ್. ನಾನು ಯಾವತ್ತೂ ನಾನು ಹೇಳ್ತೀನಿ ಕೇಳಿ, ನಾನು ಯಾವತ್ತೂ ನಿಮ್ಗೆ ಅನ್ಯಾಯ ಮಾಡೋಕ್ಕಿಲ್ಲ ಸರ್. ಆಯ್ತಾ ಸರ್? ಹಾಂ, ಸುಮ್ಕಿರಿ ಸರ್, ಸುಮ್ಕಿರಿ. ನಾನು ಹೇಳೋದು ಸಿ ಕೇಳಿ ಸರ್, ನೀವು ಹೊಸಿ ಅರ್ಥ ಮಾಡ್ಕೊಳ್ಳಿ ಸರ್. ನಾನು ಏನು ಮಾಡೋಣ ಸರ್? ಎಲ್ಲಿ ಹೋಗಿದ್ದಾಳೆ ತೊಡಗಲ್ ಮುಂಡೆ, ಎಲ್ಲಿ ಹೊಂಟೋಗಿದ್ದಾಳೆ ಕಣೆ. ನಾನು ಹೇಳ್ದೆ ಕನ್ಸ ನಿಮಗೆ, GM ಸರ್ಗಿಂತ ಬೇಕಲೇ ನಿನ್ನ ಮದುವೆ ಆಗ್ಬಿಟ್ಟು ಚೆನ್ನಾಗಿರು ಅಂದರೆ ಆ ತೊಡಗಲ್ ಮುಡೆ ಏನೋ ಹೊಟ್ಟೆ ಉರ್ಸೋಳೆ ಕನ್ಸ ಸರ್. ನೀವು ಬೇಜಾರು ಮಾಡ್ಕೋಬೇಡಿ. ಆಮೇಲೆ ಅವಳ ಹತ್ತನ್ ಕೊಟ್ಟಂಗೆ ಅಂದ್ಬಿಟ್ಟಿರಿ ಸರ್, 5 ಲಕ್ಷ ಕೊಟ್ಟಿನಿ ಅಂದ್ಬಿಟ್ಟು ನನ್ನ ಬುಟ್ಟಾಳ ಸ ಅವಳು. ನಿಮ್ಗೆ ಗೊತ್ತಾದ ನನ್ನ ಸುಮ್ಮನೆ ಬಿಡೋಕಿಲ್ಲ ಕನ್ಸ ಅವಳು.
ನೋಡಿ, ಹೇಳ್ತಾ ಇದ್ದೀನಿ ಕಮಲಮ್ಮ, ನನ್ನ ತಾಳ್ಮೆನ ನೀವು ತುಂಬ ಪರೀಕ್ಷೆ ಮಾಡ್ತಾಯಿದ್ದೀರಾ. ನೀವೇ ಹೇಳಿದ್ದು, ನಾನೇನು ಅವಳ ಮೇಲೆ ಕಣ್ಣಿಟ್ಟಿರಲಿಲ್ಲ ಲತನ ಮೇಲೆ. ನೀವೇನೇ ಹೇಳಿದ್ದು ಒಳ್ಳೆ ಹುಡುಗಿ, ನೀವು ಮದುವೆ ಮಾಡ್ಕೊಂಡ್ರು ನೀವು ತುಂಬ ಚೆನ್ನಾಗಿರ್ಬೋದು ಅಂತ ಹೇಳಿದ್ದೆ. ನೀವು ಹೇಳಿ ಇವತ್ತು ನನಗೆ ಈ ಥರ ಮೋಸ ಮಾಡಿದ್ದೀರಾ. ಅವಳಿಗೆ ಒಂದು 5 ಲಕ್ಷದ ಒಡವೆ ಮತ್ತು ನಿಮ್ಗೆ 5 ಲಕ್ಷ ದುಡ್ಡು, 10 ಲಕ್ಷ ಯಾರು ತಂದು ಕೊಡ್ತಾರೆ ನನಗೆ? ಯಾರು ಕೊಡ್ತಾರೆ ಹೇಳಿ? ಏನು ಆಟ ಆಡ್ತಾ ಇದ್ದೀರಾ? ನೋಡಿ ಕಮಲಮ್ಮ, ಅದೇನು ಮಾಡ್ತೀರಾ ಏನೋ ನನಗೆ ಗೊತ್ತಿಲ್ಲ. ಇನ್ನೊಂದು 15 ದಿನ ಟೈಮ್ ಕೊಡ್ತೀನಿ. ಅಷ್ಟೊತ್ತಿಗೆ ಲತನ ನನ್ನ ಜೊತೆಗೆ ಮದುವೆ ಮಾಡಿದ್ರೆ ಸರಿ, ಇಲ್ಲ ಅಂದ್ರೆ ಮಾತ್ರ ನಿಮ್ಮನ್ನಂತೂ ನಾನು ಸುಮ್ಮನೆ ಬಿಡಲ್ಲ. ನಾನು ಹೇಳ್ತಾ ಇದ್ದೀನಿ, ನಾನು ಯಾವ ಕೆಲಸ ಮಾಡೋಕ್ಕೂ ನಾನು ರೆಡಿನೇ, ಆಯಿತಾ?
ಅಯ್ಯೋ ಸಾ, ಅದಕ್ಕೆ ಸಾ ನಂಗೆ ಗೊತ್ತಿಲ್ವ ಸಾ? ಸುಮ್ಕಿರಿ ಸಾ. ಸಾ ಬತ್ತಾಳ ಎಲ್ಲಿದ್ದಾಳ ಗೊತ್ತಿಲ್ಲ ಕನ್ಸ. ನಾನು ಭಾಳ ಹುಡ್ಕಾಡ್ತೇವ್ನಿ, ನಾನು ಹುಡ್ಕಾಡ್ತೇನೆ ಕನ್ಸ. ಈ ಫೋಟೋ ಎಲ್ಲವ ಇದಾದ್ಮೇಲೆ ಊರಲ್ಲೆಲ್ಲ ಅಂಟ್ಕೊಂಡ್ಮೇಲೆ ಇನ್ನೇನು ನಿಮ್ಮ ಜೊತೆ ಬತ್ತಾಳೆ ಅನ್ಕೊಂಡೆ ಕನ್ಸ ನಾನು. ಊರವ್ರಿಗೆಲ್ಲ ಗೊತ್ತಾದ್ಮೇಲೆ ಇನ್ನೇನು ಅವನೇ ಗತಿ ಅನ್ಕೊಂಡು ನಿಮ್ಮ ಕುಟ್ ಬತ್ತಾಳೆ ಅಂತ ಅನ್ಕೊಂಡೆ ಕನ್ಸ. ಆಳ್ಗಾರ್ ತೊಡಗಲ್ ಮುಂಡೆ ಒಪ್ಕೊಂಡಿದ್ಲಲ್ಲ ಸ. ಬರ್ತಡೆ ದಿಸ್ಲು ಆಯಿತು ಅಂತ ಅನ್ಕೊಂಡು ಒಪ್ಕೊಂಡ್ಲಲ್ಲ ಹೇಳಿ. ಒಪ್ಕೊಳ್ಳಿಲ್ಲ ಅಂದ್ರೆ ಒಂಥರ ಲೆಕ್ಕ. ಒಪ್ಕೊಂಡ್ಲು, ಚಂದಾಗೆ ಒಪ್ಕೊಂಡು ಇವತ್ತು ಹಿಂಗೆ ಆಡ್ತಾಳಲ್ಲ ಸ, ಸರಿಯಾ ಸ? ಇವಳು ಬುದ್ಧಿ ಕಲ್ತಿರೋದು, ಇವಳು ಬುದ್ಧಿಗೆ ಬೆಂಕಿಕ. ನಮ್ಗೆ ಈ ಥರ ಮೋಸ ಮಾಡ್ತಾಳೆ ಅನ್ಕೊಂಡಿದ್ದಿಲ್ಲ ಸ. ಹೆಂಗೋ ಅಚ್ಚುಕಟ್ಟಾಗಿ ನೋಡ್ಕೊತಿತ್ತೀವ, ನೀವು ನೋಡ್ಕೊಳಕ್ಕಿಲ್ಲ ಅಂದಿದ್ರ ಸ. ಪಾಪ ನಿಮ್ಮಂಥವ್ರ ಮದುವೆ ಆಗಕ್ಕೆ ಅದೃಷ್ಟ ಮಾಡಿರ್ಬೇಕು ಸ. ನೋಡಿ ಸ, ನೋಡಿ ಯಾವ ಥರ ಬುದ್ಧಿ ಕಲ್ತಿದ್ದಾಳು ಅಂದ್ಬಿಟ್ಟು.
ನೋಡು ಕಮಲಮ್ಮ, ನೀನು ಏನು ಮಾಡ್ತೀಯ ಏನೋ ಅದು ನನಗೆ ಗೊತ್ತಿಲ್ಲ, ಸರಿನಾ? ನಾನು ಹೇಳೋದನ್ನ ಸರಿಯಾಗಿ ಕೇಳಿಸ್ಕೊಳ್ಳಿ. ನಾನು ಸರಿಲ್ಲ, ನನಗೆ ಜೀವನದಲ್ಲಿ ತುಂಬ ನೊಂದ್ಬಿಟ್ಟಿದ್ದೀನಿ. ನನ್ನ ಹೆಂಡತಿ ಓಡೋದ ಮೇಲೆ ನಾನು ಮದುವೆನೇ ಬೇಡ ಅಂದಿದ್ದೆ. ನೀನು ಲತಾ ಹಾಗೆ ಹೀಗೆ ಅಂತ ಹೇಳಿ ಹೇಳಿ ನನಗೆ ಮದುವೆ ಆಸೆ ಬರೋಂಗೆ ಮಾಡಿದ್ಯಾ. ಇವಾಗ ನನಗೆ ಮದುವೆ ನೀನು ಮಾಡಿಸ್ಲಿಲ್ಲ ಅಂದರೆ ನಿನ್ನ ಸರಿಯಾದ ಕೆಲಸ ನಾನು ಮಾಡ್ತೀನಿ. ಅದೇನು ಮಾಡ್ತೀನಿ ಅಂತ ನನಗೆ ಗೊತ್ತಿಲ್ಲ, ತಲೆಗೆಡಿಸ್ಬೇಡ ನನಗೆ, ನಾನು ಸರಿಯಿಲ್ಲ ನಾನು, ಆಯಿತಾ ಕಮಲಮ್ಮ? ದಯವಿಟ್ಟು ಆದಷ್ಟು ಬೇಗ ಅದೇನು ವ್ಯವಸ್ಥೆ ಮಾಡಿ, ನೀನು ಅದು ಮುಂದೆ ಏನು ಮಾಡಬೇಕು ಅದು ಮಾಡು. ಎಲ್ಲಿದ್ದಾರೆ ಅಂದ್ಬಿಟ್ಟು ಪತ್ತೆ ಮಾಡಿ. ನಾನು ಫೋನಲ್ಲಿ ಮಾತಾಡಿದ್ರೆ ತಲೆ ಕೆಟ್ಟಿ ಕೆರೆ ಹಿಡ್ದಂಗಾಗಿದೆ, ಗೊತ್ತಾ ನನಗೆ?
ಸಾ ಆಯಿತು ಕನ್ಸ, ಆಯಿತು ಸರ್, ನೀವು ಬೇಜಾರು ಮಾಡ್ಕೊಬೇಡಿ ಸಾ. ನೋಡಿ ಸಾ, ನಿಮಗೋಸ್ಕರ ನಾನು ಎಷ್ಟೆಲ್ಲ ತೊಂದರೆ ತಗೊಂಡಿದ್ದೇನೆ ಸಾ. ಹೇಳಿ ಸರ್ ನೀವೇ. ಸುಮ್ಕಿರಿ ಸರ್, ಎಲ್ಲ ಸರಿ ಆಯ್ತದೆ. ಸುಮ್ಕಿರಿ ಸಾ.
ಸರಿ, ಯಾಕೆ MD sir phone ಮಾಡಿದ್ರೆ ಎತ್ತುತ್ತಾನೆ ಇಲ್ವಂತೆ? ಅವರು ತುಂಬ ಬೇಜಾರು ಮಾಡ್ಕೊಂಡಿದ್ದಾರೆ ನಿಮ್ಮ ಬಗ್ಗೆ.
ಅಯ್ಯೋ ಸಾ, ನಿಮಗೆ ಗೊತ್ತಲ್ಲ, ಈಗ ಲತೊಂದೇ ಊರು ತುಂಬ ಅಗ್ರಣೆ ಕೂತದೆ, ಅದ್ರ ಜೊತೆಗೆ ನಂದು ಅಲ್ಲ. ಅದಕ್ಕೆ ಸರ್ ಅಯ್ಯೋ ನಮಗೆ ಯಾಕೆ ಬೇಕು ಸರ್, ನಾನು ಅಂತೇಳಲ್ಲ ಸರ್. ಏನೋ MD sir ಮಾತಾಡ್ತಿರಲ್ಲ ಅಂದ್ಬಿಟ್ಟು ಮಾತಾಡಿದೆ ಅಷ್ಟು ಬಿಟ್ರೆ ನಮ್ದು ಇನ್ನೇನು ಸರ್? ನಿಮ್ಮ ಕಂಡಂಗೆ ನಾನು ಅಂತೇವಳ ನಾನು. ನನಗೆ ಬೇಡ ಸರ್, ನನಗೆ ಅವೆಲ್ಲ ಸಹವಾಸ ಬೇಡ. ಅಯ್ಯೋ ನನ್ನ ಗಂಡ ಸರಿ ಇಲ್ಲ ಕಣ್ ಸರ್, ನಿಮ್ಗೆ ಗೊತ್ತಿಲ್ಲ, ಗೊತ್ತಾಗ್ಬಿಟ್ರೆ ಕತ್ತರಿಸಾಕ್ಬಿಡ್ತಾನೆ. ಅದಕ್ಕೆ ನಾನು MD ಸರ್ಗೆ ಫೋನ್ ಬ್ಲ್ಯಾಕ್ ಲಿಸ್ಟ್ ಹಾಕೊಂಡಿದ್ದೀನಿ, ಹಂಗನ್ಬಿಡಿ.
ಓ ಹೌದಾ, ಬ್ಲಾಕ್ ಲಿಸ್ಟ್ ಹಾಕೊಂಡಿದ್ದೀರಾ? ಬರ್ತಾರೆ ಬಿಡಿ ಮನೆಗೇನೆ. ಅವ್ರ ಹತ್ರ ಅಮೌಂಟ್ ಇಸ್ಕೊಂಡಿದ್ದೀರಂತೆ.
ಅಯ್ಯೋ ಏನು ಜಾಸ್ತಿ ಕೊಟ್ಟಿಲ್ಲ ಸರ್, ಒಂದು 5 ಲಕ್ಷ ದುಡ್ಡು ಇಸ್ಕೊಂತೀನಿ ಅಷ್ಟೇ ಕನ್ಸ, ಇನ್ನೇನು ಇಲ್ಲ.
ಅದೇನೋ ಮದುವೆ ಆಗ್ತೀನಿ ಅಂತ ಪ್ರಾಮಿಸ್ ಮಾಡಿಸ್ಕೊಂಡ್ರಂತೆ MD sir ಹಂಗತ್ತಿದ್ರು.
ಅಯ್ಯೋ ಸಾ, ನೀವೇ ಹೇಳಿ ಸಾ, ನನಗೆ ಮೊಮ್ಮಗಿನ ಕಂಡೇನು ಸರ್, ನೋಡಕ್ಕೆ ಚೆನ್ನಾಗಿವ್ನಿ ಅಂದ್ಬಿಟ್ಟು ವಯಸ್ಸು ಕಮ್ಮಿ ಅದ ಕಾಣ್ತದೆ, ವಯಸ್ಸಾಗದೆ ಸರ್. ನನಗೂ ವಯಸ್ಸಾಗದೆ ಹಂಗೆ ಅಂದ್ಬಿಡಿ. ಈ ವಯಸ್ಸಲ್ಲೆಲ್ಲ ಅಂತೆ ಮದುವೆ ಅಂದ್ಬಿಟ್ಟು ನೀವು ಒಂಚೂರು ಹೇಳ್ಕೊಡಿ ಸರ್ ನಿಮ್ಮ ತಮ್ಮಯ್ಯ ಸರ್. ಅಯ್ಯೋ ಸರ್, ಅದು ಯಾಕೆ ಬೇಕು ಸರ್? ಜನ ಊರೊಳಗೆ ನಾನು ಭಾಳ ಮಾನಿಷ್ಟೆ ಸರ್. ಊರಲ್ಲಿ ನೀವೇನಾರು ಅನ್ಕೊಳ್ಳಿ ಸರ್, ನನಗೆ ಒಂದು ಮರ್ಯಾದೆ ಅನ್ನೋದದೆ, ಅದು ಕಳ್ಕೊಳಕ್ಕೆ ನಂಗೆ ಇಷ್ಟ ಇಲ್ಲ ಸರ್. ಅದಕ್ಕೆ ಕನ್ಸ ನಿಮ್ದು ಅಮ್ಮಯ್ಯ, ನಾನು ಬೇಕಾದ್ರೆ ನಿಮ್ಗೆ ಲತ್ತೊಂದು ಸೆಟ್ ಮಾಡ್ಕೊಡ್ತೀನಿ. ನನಗೆ IMD ಸವಾಸ ಬೇಡ ಸರ್, ಸಾಕು.
ಓ, ನೀವೇನಾದರೂ ಮಾಡ್ಕೊಂಡು ಆಳ್ಬಿದ್ದೋಗಿರಿ, ಅದು ನನಗೆ ಗೊತ್ತಿಲ್ಲ. ನನಗೆ ಲತನ ಹತ್ರ ಅರ್ಜೆಂಟ್ ಫೋನ ಮಾತಾಡಬೇಕು. ನೋಡಿ, ಎಲ್ಲಿದ್ದಾರೆ ಏನೋ ನನಗೆ ಗೊತ್ತಿಲ್ಲ, ನೀವೇ ಪತ್ತೆ ಮಾಡಬೇಕು. ಪತ್ತೆ ಮಾಡಿ ನನಗೆ ಫೋನಲ್ಲಿ ಮಾತಾಡಿಸ್ಲೇಬೇಕು ಇವಾಗ. ನಾ ಇಲ್ಲ ನಾನು ತುಂಬ ಸೈಕಾಗ್ಬಿಡ್ತೀನಿ.
ಎಂಥದ್ದು ಆಗೋದು ಬೇಡ ಸರ್, ನಾನು ನೋಡ್ತೀನಿ ಎಲ್ಲಿದ್ದಾಳೆ ಪತ್ತೆ ಮಾಡಿಬಿಟ್ಟು ನೀವು ತಲೆಗೆಡ್ಸ್ಕೊಬಿಡಿ ಸರ್. ನಾನು ಪತ್ತೆ ಮಾಡಿ ಒಪ್ಪಿಸ್ತೀನಿ ಅವಳನ್ನ, ಮದುವೆಗೆ ಒಪ್ಪಿಸ್ತೀನಿ ಬಿಡಿ ಸರ್. ನೀವು ತಲೆಗೆಡ್ಸ್ಕೊಬಿಡಿ, ನೀವು ಹೇಳಿದಿರಲ್ಲ ಹಂಗೆ ಇನ್ನೊಂದು 5 ಲಕ್ಷ ಕೊಡೋಕ್ಕೆ ಒಪ್ಕೊಳ್ಳಿ ಸರ್.
ನೋಡಿ ಕಮಲಮ್ಮ, ನಾನು ಅವತ್ತೇ ಹೇಳಿದ್ದೀನಿ, ಮದುವೆ ಆದ ತಕ್ಷಣ ನಿಮಗೆ ದುಡ್ಡು ಕೊಡ್ತೀನಿ, ಇನ್ನೂ 5 ಲಕ್ಷ ಕೊಡ್ತೀನಿ ಅಂತ ಹೇಳಿದ್ದೀನಿ, ಕೊಟ್ಟೆ ಕೊಡ್ತೀನಿ. ನೀವು ಆದಷ್ಟು ಬೇಗ ತಲೆಗೆಡ್ಸ್ಕೊಂಡು ಮಾಡಬೇಕಪ್ಪ. ಎಲ್ಲಿದ್ದಾಳೋ ಏನೋ ಗೊತ್ತೇ ಇಲ್ಲ ಅಂತಂದರೆ ನನಗೆ ಎಷ್ಟು ಬೇಜಾರಾಗಲ್ಲ ಹೇಳಿ. ಈ ಥರ ಎಲ್ಲ ಮಾತಾಡ್ದಂತ ಬೇಜಾರು ಮಾಡ್ಕೋಬೇಡಿ.
ಏ ಬಿಡಿ ಸರ್, ಪಾಪ ನೀವು ಅವಳ ಮೇಲೆ ಆಸೆ ಇಟ್ಕೊಂಡಿದ್ರಿ ಮದುವೆ ಆಗಕ್ಕೆ ಅಂದ್ಬಿಟ್ಟು ಅದಕ್ಕೆ ಹಂಗೆ ಅಂತ ಇದ್ದೀರಿ ಅಂತ ಗೊತ್ತು ಕತೆ. ಅಯ್ಯೋ ಸರ್, ನೀವು ಏನಾರು ಅನ್ಕೊಳ್ಳಿ ಪಾಪ, ನೀವು ಏನು ಮಾತ್ರ ನನಗೆ ಬೇಜಾರಾಕಿಲ್ಲ ಸರ್, ಹಂಗೇನೋ ಅನ್ಕೊಳಕ್ಕೆ ಹೋಗ್ಬೇಡಿ ಬಿಡಿ ಸರ್.
ಸರಿ ಕಮಲಮ್ಮ, ಆಯಿತು ಬಿಡಿ, ಮತ್ತೆ ಮಾಡ್ತೀನಿ.
ಹ್ಞೂ ಸರ್. ಥೂ ಬಾಯಲ್ಲಿ ಮುನ್ನಾಕ ಬರ್ಬಾರ್ ಬಂದೋಗ ಅವ್ನು ಯಾಕೆ ಕೊಟ್ಟೋಗ ಇವ್ನು ತಿಥಿ ಮಾಡ ಒಳ್ಳೆ ಸರಿಯಾಗಿ ಆಯ್ತಲ್ಲಪ್ಪ. ನಾನು ನಿನ್ ಗುಟ್ಟ ಯಾಕೆ ಹಿಂಗೆ ಬಿದ್ದಿದ್ದ ನಾಯಿ ನನ್ನ ಮಗ, ಅವ್ನಿಗೆ ಬರ್ಬಾರ್ ಬಂದೋಗ ತೂ ಅವ್ನು ಮಾನ್ಗೆಟ್ ಬಾಯಲ್ಲಿ ಮುನ್ನಾಕ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.